ಅಂತ ಹೇಳಬೇಕು.
This money.
Amount ಅಂದರೆ ಆ್ಯಕ್ಚುಲಿ ಮೊತ್ತ, ಹಣ ಅಲ್ಲ. ಇಲ್ಲ, ಇಟ್ ಬದಲು ನಾವು it, C ಇಟ್ಟು ಕಾಮನ್ ಆಗಿ ಹೇಳೋದು, ಬಟ್ ಪರ್ಟಿಕ್ಯುಲರ್ ಆಗಿ ಹೇಳಬೇಕಂದ್ರೆ ನೋಡಿ, ನಾನು ಇಷ್ಟು ಹಣ ಕೊಡ್ತಾ ಇದ್ದೀನಿ, ಈ ಹಣ ನಿಮಗೆ ಸಹಾಯ ಮಾಡುತ್ತಾ? ಈ ಹಣದಿಂದ ನಿಮಗೆ ಸಹಾಯ ಆಗುತ್ತಾ? Does this money help you? Does it help you? ಇದು ನಿಮಗೆ ಸಹಾಯ ಆಗುತ್ತಾ ಇದರಿಂದ? So does it help? Okay, so ನಾನೇನೋ ನಿಮಗೆ ಕಳಿಸ್ತೀನಿ, ಅದು ನಿಮಗೆ ಹೆಲ್ಪ್ ಆಗುತ್ತಾ? ಅದು ನಿಮಗೆ ಉಪಯೋಗ ಆಗುತ್ತಾ? Does it help? ಅದು ನಿಮಗೆ ಸಹಾಯ ಮಾಡುತ್ತಾ ಅಥವಾ ಅದರಿಂದ ನಿಮಗೆ ಸಹಾಯ ಆಗುತ್ತಾ? ಅದೇ ಥರ does it hurt? Does it hurt ಅಂದರೆ ಅದು ನೋವಾಗುತ್ತಾ ಅಥವಾ ಅದು ನೋವು ಮಾಡುತ್ತಾ? Does it hurt? ಈಗ ಉದಾಹರಣೆಗೆ ಎಷ್ಟೋ ಜನರಿಗೆ ಇಂಜೆಕ್ಷನ್ ಅಂದರೆ ಬಹಳ ಭಯ. ನಿಮ್ಮಲ್ಲಿ ಎಷ್ಟು ಜನರಿಗೆ ಇಂಜೆಕ್ಷನ್ ಅಂದರೆ ಭಯ? ಸಿಂಪಲ್ ಎಕ್ಸಾಂಪಲ್, ಯಾರಿಗೆ ಭಯ ಅವರಿಗೆ ಇದು ಕರೆಕ್ಟಾಗಿ ನೆನಪಲ್ಲಿರುತ್ತೆ, ಅವರಿಗೆ ಇದು ನೀಟಾಗಿ ಅರ್ಥ ಆಗುತ್ತೆ. ಇಂಜೆಕ್ಷನ್ ಅಂದರೆ ಯಾರ್ಯಾರಿಗೆ ಭಯ ಹೇಳಿ? ಯಾರೋ ಒಬ್ರು ಕೈ ಎತ್ತಿದ್ದಾರೆ. ಆಶಾ ಅಲ್ಲ, ಶ್ರೀಕಾಂತ? ಶ್ರೀಕಾಂತ್ ಕೈ ಎತ್ತಿದ್ದೀರಾ? ಶ್ರೀಕಾಂತ್ ಭಯನಾ?
Yes sir.
Srikanth, you are a soldier <laughs> ಅಲ್ವಾ? Are you not a soldier?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ?
Srikanth, you are a soldier, right?
Yes sir, I am soldier, but
You are afraid of needles? <laughs> That's funny, that's ironical. <laughs> ಗುಂಡಿಗೆ ಎದುರೋರೆಲ್ಲ ಸೂಜಿಗೆ ಹೆದರ್ತೀರ.
ಗುಂಡೇನು ಸರ್, ಅದು ಅದೇನು ಗೊತ್ತಾಗಲ್ಲ ಸರ್, ಆದ್ರೆ ಇಂಜೆಕ್ಷನ್ ನೋಡಿ ನೋಡಿ ಭಯ.
<laughs> That's funny, that's funny and it's something ironical. ಏನೋ ದಂಡಿಗೆ ಎದುರಲ್ಲ, ದಾಳಿಗೆ ಎದುರಲ್ಲ, ಇಂಜೆಕ್ಷನ್ಗೆ ಹೆದರ್ತಾರೆ ಅಂದಂಗೆ. <laughs> Yeah, quite funny. Okay, yeah, ನಿಮಗಿದು ಕರೆಕ್ಟಾಗಿ ಅರ್ಥ ಆಗುತ್ತೆ ನೋಡಿ. ಬೇರೆ ಯಾರಿಗಾದ್ರೂ ಬಹಳ ಲೇಡೀಸಿಗೂ ಆಲ್ಮೋಸ್ಟ್ ಎಲ್ರಿಗೂ ಇಂಜೆಕ್ಷನ್ ಅಂದರೆ ಭಯ ಅಫ್ಕೋರ್ಸ್. ಈಗ ನೋಡಿ, ಈಗ ನೀವು ಡಾಕ್ಟ್ರ್ ಹತ್ರ ಈ ಪ್ರಶ್ನೆ ಕೇಳ್ಬೋದು, ಇಂಜೆಕ್ಷನ್ ಯಾರ್ಯಾರಿಗೆ ಭಯ ಅವರು ಡಾಕ್ಟ್ರ್ ಹತ್ರ ಪ್ರಶ್ನೆ ಕೇಳ್ಬೋದು. ಏನಂತ? ಡಾಕ್ಟ್ರೇ ನನಗೆ ಇಂಜೆಕ್ಷನ್ ಬೇಡ ಅಂತ ಹೇಳ್ತೀರಾ. ಅವಾಗ ಇಲ್ಲ, ಇಂಜೆಕ್ಷನ್ ಹಾಕ್ಸ್ಕೊಂಡ್ರೆ ಬೇಗ ವಾಸಿ ಆಗುತ್ತೆ, ಮಾತ್ರೆಯಲ್ಲಿ ಗುಣ ಆಗಲ್ಲ ಅಂತ ಹೇಳ್ತಾರೆ ಅವರು. ಆಗ ನೀವು ಈ ಪ್ರಶ್ನೆ ಕೇಳ್ಬೋದು, ಸರ್ ನನಗೆ ಇಂಜೆಕ್ಷನ್ ಬೇಡ ಅಂತ ಹೇಳಿದಾಗ, ಇಲ್ಲ ಪರವಾಗಿಲ್ಲ ಹಾಕ್ಸ್ಕೊಳ್ಳಿ, ಅದು ಏನೋ ಹಾಕ್ಸ್ಕೊತೀನಿ, ಆದರೆ ತುಂಬ ನೋವಾಗುತ್ತಾ ಅಂತ ನೀವು ಕೇಳೋದು ಇದೆಯಲ್ಲ, ಅದು ನೋವಾಗುತ್ತಾ, ಅದು ನೋವಾಗುತ್ತಾ ಅಂದರೆ ಇಂಜೆಕ್ಷನ್ ಕೊಡೋ ಕ್ರಿಯೆ, ಇಂಜೆಕ್ಷನ್ ಆಗಿರ್ಬೋದು ಅಥವಾ ಇಂಜೆಕ್ಷನ್ನ ಕ್ರಿಯೆ, ಇಂಜೆಕ್ಷನ್ ಕೊಡುತ್ತಿರುವಂಥ ಕ್ರಿಯೆ, ಮಾಡುತ್ತಿರುವಂಥ ಕ್ರಿಯೆ, ಅದು ನಿಮಗೆ ನೋವು ಉಂಟು ಮಾಡುತ್ತಾ ಅಂತ ನೀವು ಅವ್ರ ಹತ್ರ ಕೇಳೋದು ಹೇಗೆ? Okay, does it hurt? Does it hurt? So hurt ಅಂದರೆ ನೋವು ಮಾಡುವುದು, ಡಸ್ ಅಂದರೆ ನಾವು ಸಿಂಪಲ್ ಪ್ರೆಸೆಂಟ್, ಸಾಮಾನ್ಯವಾಗಿ ಅದು ಇಂಜೆಕ್ಷನ್ ಕೊಟ್ಟಾಗ ನೋವಾಗುತ್ತಾ, ನೋವು ಮಾಡುತ್ತಾ. ಇಟ್ ಅಂದರೆ ಯಾವುದಕ್ಕೆ? ಇಟ್ ಅಂದರೆ ಏನಾಗುತ್ತೆ ಇಲ್ಲಿ?
Injection.
Injection. So ಈಗ ನೀವು ಇಟ್ಟನ್ನ ಇಂಜೆಕ್ಷನ್ ಅಂತಲೇ ಯೂಸ್ ಮಾಡಿ.
Does injection hurt?
ಹಾಂ, ಡಸ್ ಇಂಜೆಕ್ಷನ್ ಹರ್ಟ್ ಅನ್ನೋದಕ್ಕಿಂತ does the injection hurt, does the injection ಅಂದರೆ ಆ ಸ್ಪೆಸಿಫಿಕ್ ಆಗಿ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ವಿ. Does the injection hurt? Okay, ನಾನು ನಿಮಗೆ ಇಂಜೆಕ್ಷನ್ ಕೊಡ್ತಾ ಇದ್ದೀನಿ ಅಂತ ಡಾಕ್ಟರ್ ನಿಮಗೆ ಹೇಳಿದಾಗ ನೀವು ಡಾಕ್ಟರ್ ಅದು ನನಗೆ ನೋವಾಗುತ್ತಾ ಅಂದರೆ ಅದರಿಂದ ನನಗೆ ನೋವಾಗುತ್ತಾ, does it hurt, does it hurt? ಅಥವಾ ಇನ್ನೊಂದು, ನೀವು ಬೇಕಂತಲೇ ಯಾರಿಗಾದರೂ ನೋವು ಮಾಡಬೇಕು ಅಂತ, ನೀವು ಬೇಕಂತಲೇ ಯಾರಿಗಾದರೂ ನೋವು ಮಾಡಬೇಕು ಅಂತ ಏನೋ ಮೆಸೇಜ್ ಕಳಿಸ್ತೀರಿ, ಅವರು ಮೆಸೇಜ್ ಕಳಿಸ್ತಾರೆ, ಈ ಥರ ಮೆಸೇಜ್ ಮಾಡಿದೀಯಾ, ನನಗಿದರಿಂದ ತುಂಬ ಬೇಜಾರಾಯಿತು ಅಂತ ಅವ್ರು ಹೇಳಿದಾಗ ಆವಾಗ ನೀವು ಕೇಳ್ಬೋದು, ಹೌದಾ, ನಿಜವಾಗ್ಲೂ ಬೇಜಾರಾಯಿತಾ, ನಿಜವಾಗ್ಲೂ ಅದರಿಂದ ನಿನಗೆ ನೋವಾಯಿತಾ? So does it hurt, does it hurt ಅಂದರೆ ಅದರಿಂದ ನಿಮಗೆ ನೋವಾಯಿತಾ, ಅದು ನಿಮಗೆ ನೋವು ಮಾಡುತ್ತಾ, ಅದು ನನಗೆ ನೋವು ಮಾಡುತ್ತಾ? Does it hurt me, does it hurt you? So ಇಲ್ಲಿ ನೀವು ಪ್ರೊನೌನ್ ಹಾಕ್ಕೊಂಡ್ರೆ does it help you, does it help ಅದು ಸಹಾಯ ಆಗುತ್ತಾ, ಡಸ್ it help you ಅದು ನಿನಗೆ ಸಹಾಯ ಆಗುತ್ತಾ, ಡಸ್ it help me ಅದು ನನಗೆ ಸಹಾಯ ಆಗುತ್ತೆ, ಡಸ್ it help them ಅದು ಅವರಿಗೆ ಸಹಾಯ ಆಗುತ್ತಾ. ಅದೆಲ್ಲ ಆಮೇಲೆ ನೋಡೋಣ. ಐ ಅಲ್ಲ ಮೀ, ದೆಮ್, you, your ಅದೆಲ್ಲ ಬೇರೆ. ಸೊ ಅದನ್ನು ಆಮೇಲೆ ನೋಡೋಣ. Okay, so does it hurt ಅದು ನೋವಾಗುತ್ತಾ. Does it matter, does it matter ಅದರಿಂದ ತೊಂದರೆ ಆಗುತ್ತಾ. ಡಸ್ it matter ಅಂದರೆ ಉದಾಹರಣೆಗೆ ಅದೇನು ಪರವಾಗಿಲ್ಲ ಬಿಡಿ, ಅದರಿಂದ ಏನು ತೊಂದರೆ ಆಗಲ್ಲ ಅಂತ ಹೇಳೋದಾದರೆ, ಹೌದಾ ಅದರಿಂದ ಏನು ತೊಂದರೆ ಆಗಲ್ವಾ, ಈಗ ಅದು ತೊಂದರೆ ಆಗುತ್ತಾ? Does it matter? Matter ಅಂದರೆ ಆ್ಯಕ್ಚುಲಿ ವಿಷಯ. ಸೊ ಅದೊಂದು ಇಶ್ಯೂ ಆಗುತ್ತಾ, ಅದೊಂದು ವಿಷಯ ಆಗುತ್ತಾ? Does it matter? Okay, ಅರ್ಥ ಆಯ್ತಲ್ಲ? ಡಸ್ it matter actually ಕನ್ನಡದಲ್ಲಿ ಅದನ್ನು ಸ್ಪೆಸಿಫಿಕ್ ಆಗಿ ಹೇಳೋಕ್ಕಾಗಲ್ಲ. ಈಗ ಉದಾಹರಣೆಗೆ ಏನಾದರೂ ಒಂದು ವಿಷಯ ನಮಗೆ ತೊಂದರೆ ಆಗುವಂಥದ್ದು, ಈಗ ಡಸ್ it help, help ಅಲ್ಲಿ ನಿಮಗೆ ಸಹಾಯ ಆಗುತ್ತಾ? ಡಸ್ it matter ಅಂದರೆ ನಿಮಗೆ ತೊಂದರೆ ಆಗುತ್ತಾ ಅದರಿಂದ ಏನಾದರೂ? Okay, does it bother, matter? No, it doesn't matter ಅಂದರೆ ಇಲ್ಲ, ಅದೇನು ಪರವಾಗಿಲ್ಲ, ಅದರಿಂದ ಏನೂ ತೊಂದರೆ ಆಗಲ್ಲ. ಅಂದರೆ ಮ್ಯಾಟರ್ ಅಂದರೆ ವಿಷಯ, issue, matter. Does it matter? Yes, it matters. Okay, so ಈ ಡಸ್ it matter ಓಕೆ, ಈಗ ಒಂದು ಕೆಲಸ ಮಾಡೋಣ. ಈಗ ಇದನ್ನು ನೀವು ಇದಕ್ಕೆ ಉತ್ತರ ಹೇಳಿ ನೋಡೋಣ. ಉತ್ತರ ಹೇಳಿದಾಗ ಪ್ರಶ್ನೆನೂ ಕ್ಲಿಯರಾಗಿ ಅರ್ಥ ಆಗುತ್ತೆ. ಡಸ್ it help ಅನ್ನೋದನ್ನು ಅದು ಸಹಾಯ ಮಾಡುತ್ತಾ, ಕನ್ನಡದಲ್ಲಿ ಅದು ಸಹಾಯ ಮಾಡುತ್ತಾ ಅನ್ನೋದಕ್ಕೆ ಉತ್ತರ ಹೇಳಿ ನೋಡೋಣ. ಕನ್ನಡದಲ್ಲಿ ಹೇಳಿ.
ಹೌದು, ಅದು ಸಹಾಯ ಆಗುತ್ತೆ.
ಹಾಂ, ಹೌದು ಅದು ಸಹಾಯ ಆಗುತ್ತೆ ಅಥವಾ ಹೌದು ಅದು ಸಹಾಯ ಮಾಡುತ್ತೆ, ರೈಟ್. ಅದನ್ನೇ ಇಂಗ್ಲೀಷಲ್ಲಿ ಆನ್ಸರ್ ಮಾಡಿ. Does it help?
Yes, it helps.
Very good. Yes it helps.
It helps.
ಈಗ ನಾನೇ ನಿಮಗೆ ಹೇಳಿದ್ನಲ್ಲ, ನಾನೇನೋ ನಿಮಗೆ ಒಂದು ರೆಕಮೆಂಡೇಷನ್ ಕೊಡ್ತೀನಿ, ಇಲ್ಲ ನಾನು ಸ್ವಲ್ಪ ಹಣ ಕೊಡ್ತೀನಿ, ನಾನು ಕೇಳ್ತೀನಿ ನಿಮಗೆ, look I have only this money, does it help ಅಂತ ನಾನು ಕೇಳ್ತೀನಿ. ನನ್ನ ಹತ್ರ ಹಣ ಇಷ್ಟೇ ಇರೋದು, ಅದು ನಿಮಗೆ ಸಹಾಯ ಮಾಡುತ್ತಾ? ಆವಾಗ ನೀವೇನು ಹೇಳ್ತೀರಾ? Does it help you?
Yes, it helps.
Yes, it
Yes it helps. ಆವಾಗ ಇನ್ನೂ ಅದಕ್ಕೆ ಒತ್ತಿ ಹೇಳಬೇಕು ಅಂತ ಹೇಳಿದ್ರೆ yes it definitely helps. Okay, yes it definitely helps ಅಂತ ಹೇಳ್ಬೋದು, ಅಥವಾ ಎಸ್ it helps definitely ಅಂತಲೂ ಹೇಳ್ಬೋದು. ಬಟ್ ಡೆಫಿನೆಟ್ಲಿ ಹೆಲ್ಪ್ಸ್ ಕರೆಕ್ಟು. ಅಥವಾ ನೀವು ಇನ್ನೊಂದು ಹೇಳ್ಬೋದು, ಎಸ್ it helps ಬದಲು ನಾನು ಹೇಳಿದೆ ನಿಮಗೆ ಒತ್ತಿ ಹೇಳೋದನ್ನು ಹೆಂಗೆ ಹೇಳಬೇಕು, ಹೆಲ್ಪ್ ಯೂಸ್ ಮಾಡ್ದೇ ಒತ್ತಿ ಹೇಳೋದಾದರೆ ಹೆಂಗೆ ಹೇಳ್ಬೋದು? ಡಸ್ it help ಶಾರ್ಟಾಗಿ ಹೇಳೋದಾದರೆ ಹೆಂಗೆ ಹೇಳ್ಬೋದು?
Yes, helps.
Yes it does. Yes it does ಅಂದರೆ ಫಸ್ಟ್ it ಹೇಳಬೇಕು, ಆಮೇಲೆ ಡಸ್ ಹೇಳಬೇಕು. ಓಕೆ, ಅದೆಲ್ಲ ಶಾರ್ಟಾಗಿ ಹೇಳುವಂಥದ್ದು, ಅದು ಮತ್ತೆ ಅ ಬಿಟ್ ಕನ್ಫ್ಯೂಸಿಂಗ್, ಅದು ಈಗ ಬೇಡ. ಅಷ್ಟು ಶಾರ್ಟಾಗಿ ಹೇಳೋದು ಈಗಲೇ ಕಲ್ತ್ಬಿಟ್ರೆ ಬರೀ ಶಾರ್ಟೇ ಯೂಸ್ ಮಾಡ್ತೀರಾ ನೀವು. ಸೊ ನಾವು ಲಾಂಗಾಗಿ ಎಸ್ it helps, ಅದರದ್ದು ಶಾರ್ಟ್ ಫಾರ್ಮ್ ಏನು ಅಂದರೆ yes it does, which means yes it does helps. Yes it does help. Yes it does help. Helps ಅಲ್ಲ, ಹೆಲ್ಪ್. Because ಒಂದು ಸೆಂಟೆನ್ಸಲ್ಲಿ ಆಲ್ರೆಡಿ ಎಸ್ ಇದೆ. ಡೂ ಅನ್ನೋದಕ್ಕೆ ನಿಮಗೆ ಆಲ್ರೆಡಿ ಇ ಎಸ್ ಇದ್ದರೆ ಮೇನ್ ವರ್ಬು V1 ಇರಬೇಕು. ಎಸ್ it does help ಅಂದರೆ ಹೌದು, ಹೌದು ಖಂಡಿತ ಅದು ಹೆಲ್ಪ್ ಆಗುತ್ತೆ. ಅಥವಾ ನೀವು ಹೆಲ್ಪ್ ಯೂಸ್ ಮಾಡೋದು ಬೇಡ, ಎಸ್ it does, ಅಥವಾ yes it definitely does help, or yes it definitely does, ಈ ಥರ ಎಲ್ಲ ಹೇಳ್ಬೋದು. ಇದು ಅಡ್ವಾನ್ಸ್ ಲೆವೆಲ್ಗೆ ಯೂಸ್ ಮಾಡುವಂಥದ್ದು, ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ. ಇದನ್ನು ಬಿಟ್ಬಿಡಿ. ಸೊ ನೀವು ಡೈರೆಕ್ಟಾಗಿ ಹೇಳಿದ್ರಿ yes it helps, yes it helps. Okay, ಅದೇ ಥರ ಡಸ್ it hurt, ಅದು ನೋವಾಗುತ್ತಾ? ಆನ್ಸರ್ ಹೇಳಿ, ಹೌದು ಅದು ನೋವಾಗುತ್ತೆ.
Yes, it hurts.
Yes, it does.
ಹಾಂ, ಇಲ್ಲ ನೋವಾಗಲ್ಲ.
ಇಲ್ಲ.
No, it
No,
doesn't hurt.
ಹಾಂ, ವೆರಿ ಗುಡ್. ಹರ್ಟ್, ಎಸ್ ಇಲ್ಲ ಅಲ್ಲಿ. No, it doesn't hurt. Does it hurt? Yes, it hurts. Of course it hurts. No, it doesn't hurt. Does ಅಂತ ಬಂದ ಮೇಲೆ ಡಸ್ ಡಸಂಟ್ ಬಂದರೆ ನಿಮಗೆ ಹರ್ಟ್ V1ನಲ್ಲಿ, ಸಾರಿ, ವರ್ಬಲ್ಲಿ V1 use ಮಾಡಬೇಕು. It does hurt, it doesn't hurt. No, it doesn't hurt. Yes, it hurts. Okay. Does it matter? ಅದು ತೊಂದರೆ ಆಗುತ್ತಾ? ಅದು ವಿಷಯ ಆಗುತ್ತಾ? ಅದೊಂದು ಇಶ್ಯೂ ಆಗುತ್ತಾ? Does it matter?
Yes, it matters.
ಹಾಂ, negative?
No, it doesn't count.
Yes, very good. No, it doesn't matter. Okay. Does it count? Count ಅಂದರೆ ಅದು ಲೆಕ್ಕಕ್ಕೆ ಉಂಟಾ? Does it count? ಅದು ಲೆಕ್ಕಕ್ಕುಂಟಾ?
Yes, it counts.
ಹಾಂ.
No, it doesn't count.
no, it doesn't count.
No, it doesn't count. Yes, it counts. Okay. Does it grow?
Counts.
Does it grow? ಅದು ಬೆಳೆಯುತ್ತಾ?
Yes, it grows.
ಹ್ಞೂ.
No, it doesn't.
No, doesn't it? Doesn't it not grows? Doesn't it?
No, it doesn't grow.
Doesn't it grows? Doesn't it grow?
Doesn't it grow is no, it doesn't grow.
It doesn't grow.
No, it
Okay. Does it grow? Yes, it grows. No, it doesn't grow. Does it change? ಅದು ಬದಲಾಗುತ್ತಾ?
Yes, it changes.
Yes,
No, it doesn't change.
changes.
it changes. No, it doesn't change.
Changes.
Changes ಅಲ್ಲ, no, it doesn't change.
Doesn't change. Change.
ಅದು ಕೊನೆಗೊಳ್ಳುತ್ತಾ? Does it last?
Yes, it lasts. No, it doesn't last.
No, it doesn't last.
Very good. Yes, it lasts. ಇಲ್ಲಿ ಎಸ್ ಹಾಕಬೇಕು. No, it doesn't last. Does it rain? ಮಳೆ ಬರುತ್ತಾ? ಮಳೆ ಆಗುತ್ತಾ?
Yes, it rains.
Yes, it rains.
No, it doesn't rain.
ಹ್ಞೂ.
No, it doesn't rain.
Yeah, so yes, it rains. No, it doesn't rain. Okay. Does it snow? ಹಿಮ ಬೀಳುತ್ತಾ? ಮಂಜು ಬೀಳುತ್ತಾ?
Yes, it snows.
ಹಾಂ
Yes, it snows.
No.
No, it doesn't snow.
ಹಾಂ. Yes, it snows. No, it doesn't snow. Does it work? ಅದು ಕೆಲಸ ಮಾಡುತ್ತಾ?
Yes, it works. No, it doesn't work.
What?
Yes, very good. Yes, it works with yes. No, it doesn't Work? No, yes. Yes it works, ವರ್ಕಿಗೆ S ಹಾಕಬೇಕು. ನೋ it doesn't work, ವರ್ಕಿಗೆ S ಹಾಕೋಂಗಿಲ್ಲ. ಯಾಕೆಂದರೆ ಡಸಂಟಲ್ಲೇ ನಿಮಗೆ ಎಸ್ ಇದೆ. Yes it works. So yes it works ಅನ್ನೋದನ್ನು ಎಸ್ it does work ಅಂತಲೂ ಹೇಳ್ಬೋದು. ಸೊ ಡಸ್ ಯೂಸ್ ಮಾಡಿದ್ರೆ ಮತ್ತೆ ನಾವು ಎಸ್ ಯೂಸ್ ಮಾಡೋಂಗಿಲ್ಲ. Does, doesn't, do, don't use ಮಾಡಿದಾಗ V1ನೇ ಯೂಸ್ ಮಾಡಬೇಕು. ಮೈನ್ ವರ್ಬಲ್ಲಿ V1ನೇ ಯೂಸ್ ಮಾಡಬೇಕು. ಡಸ್ it fit? ಅದು ಫಿಟ್ ಆಗುತ್ತಾ?
Yes, it fits. No,
Yes, it fits.
ಹಾಂ,
No, it doesn't fit.
yes, of course. Yes it fits, no it doesn't fit. Yes ಇಲ್ಲ ಅಲ್ಲಿ. ಓಕೆ, ಸೊ ಇದನ್ನು ಪದೇ ಪದೇ ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಈಗ ಇಲ್ಲಿ ನೋಡಿ ನೆಗೆಟಿವಲ್ಲಿ, ಈಗ ಸಾರಿ ನೆಗೆಟಿವ್ ಅಂತಲೇ ಪಾಸ್ಟ್ ಟೆನ್ಸಲ್ಲಿ ಈಗ ಇದು ಸಹಾಯ ಮಾಡುತ್ತಾ, ಅದು ನೋವಾಗುತ್ತಾ, ಆಗುತ್ತಾ, ಉಂಟಾ, ಬೆಳೆಯುತ್ತಾ, ಉತ್ತಾ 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 ಅಂತಿದೆ. ರೈಟ್, ಇಲ್ಲೇನಿದೆ ನೋಡಿ, did it help? ನಾನು ನಿಮಗೆ ಹಣ ಕೊಟ್ಟನಲ್ಲ, ಅದು ನಿಮಗೆ ಸಹಾಯ ಮಾಡ್ತಾ, ಅದರಿಂದ ನಿಮಗೆ ಸಹಾಯ ಆಯಿತಾ, ಆಗುವುದು. Did it help? ಅದು ನಿಮಗೆ ಸಹಾಯ ಆಯಿತಾ?
Yes, it.
ಹಾಂ, ಅದಕ್ಕೆ ಹೇಗೆ ಆನ್ಸರ್ ಏನು ಹೇಳ್ತಾರೆ? Did it help?
Yes, it helped.
It helped. Okay, negative?
No, it didn't help.
Don't help.
No it
No. Didn't help. No,
didn't help. Yes, ಅಷ್ಟೇ. ನೀವು ಡಿಡಂಟ್ ಹಾಕಿ ಹೆಲ್ಪ್ it ಆಗಲ್ಲ. It already ನೀವು ಹೇಳಿದ್ದೀರ ಒಂದ್ಸಲ. It, no it didn't help. Okay, did it hurt? ನೋವಾಯ್ತಾ? Did it hurt? Okay, so ಈಗ ನೋಡಿ, yeah, let me make this clear. ಈಗ does it hurt, did it hurt? Does it hurt, did it hurt? Does it hurt ಅಂದರೆ ಡಸ್ it hurt, ನೋವಾಗುತ್ತಾ? ಇದನ್ನು ಇಂಜೆಕ್ಷನ್ಗೆ ಭಯ ಇರೋರು ಡಾಕ್ಟ್ರ್ ಹತ್ರ ಕೇಳೋದು ಏನಂತ, ಡಾಕ್ಟ್ರೇ ನನಗೆ ಇಂಜೆಕ್ಷನ್ ಬೇಡ. ಅವ್ರು ಡಾಕ್ಟ್ರು ಬಲವಂತ ಮಾಡ್ತಾರೆ, ಇಲ್ಲ ಇಂಜೆಕ್ಷನ್ ತೊಗೊಳ್ಳಿ ನೀವು ಅಂತ. ಆವಾಗ ನೀವು ಡಾಕ್ಟ್ರ್ ಹತ್ರ ನಿಧಾನಕ್ಕೆ ಕೇಳ್ತೀರಾ, ನೋವಾಗುತ್ತಾ? ಅದನ್ನು ಹೇಗೆ ಕೇಳ್ತೀರಾ? ಡಸ್ it hurt? ನಿಧಾನಕ್ಕೆ ಕೇಳಿದಾಗಿಲ್ಲ ಅವ್ರು ಹೇಳ್ತಾರೆ, ಆ ಡಾಕ್ಟ್ರ್ ಏನು ಹೇಳ್ತಾರೆ, no it doesn't, no it doesn't hurt ಅಂತ ಹೇಳ್ತಾರೆ.
It help.
ಆಮೇಲೆ ಡಾಕ್ಟ್ರು ಇಂಜೆಕ್ಷನ್ ಚುಚ್ತಾರೆ. ಚುಚ್ಚಿ ತೆಗೆದ ನಂತರ ಡಾಕ್ಟ್ರು ಏನಂತ ಕೇಳ್ಬೋದು? ನೋವಾಯ್ತಾ?
Did it hurt?
Yes, very good. ಅದೇ did it hurt ಅಂದರೆ ನಾನು ಇಂಜೆಕ್ಷನ್ ಕೊಟ್ಟೆ ನಿನಗೆ, ನೋವಾಯ್ತಾ? ಇಲ್ಲ, ನೋ. ಅವಾಗ ನೀವು ಹೇಳಿ ಇಲ್ಲ ಇಲ್ಲ ಡಾಕ್ಟ್ರೇ ನೋವಾಗಿಲ್ಲ. ಹೇಗೆ ಹೇಳ್ತೀರಾ?
No, it didn't hurt.
No, it didn't hurt.
Yes, ಅಷ್ಟೇ ಇರೋದು, ವೆರಿ ಸಿಂಪಲ್. ಎಲ್ಲ ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ನ ನಾವು ದಿನನಿತ್ಯ ಲೈಫಲ್ಲಿ ನಾವು ಬಳಸೋದೇ ಅದು. ಅದನ್ನು ಆಯಾ ಸಿಚುವೇಷನಲ್ಲಿ, ಆಯಾ ಕಾಂಟೆಕ್ಸ್ಟಲ್ಲಿ ನಾವು ಸೆಂಟೆನ್ಸ್ಗಳನ್ನು ಹಾಕಿ ನೋಡಿದಾಗ ಅದು ಸಿಂಪಲಾಗಿ ಅರ್ಥ ಆಗುತ್ತೆ. ಓಕೆ, ಸೊ ನೋಡಿ, ಅದೇ did it hurt? Doctor injection ಕೊಟ್ಟ ಮೇಲೆ, ಕೊಟ್ಟ ನಂತರ, ಅಥವಾ ಡಾಕ್ಟ್ರು ಇಂಜೆಕ್ಷನ್ ಕೊಡ್ತಾ ಇರಬೇಕಾದ್ರೆ ಡಾಕ್ಟ್ರು ಏನು ಕೇಳ್ಬೋದು?
Does it hurt?
Very good. Doctor ಪೇಷಂಟಿಗೆ ಕೇಳ್ಬೋದು ಏನಂತ? ನೋವಾಗುತ್ತಾ? ಡಾಕ್ಟ್ರೇ ಕೇಳ್ಬೋದು. ಅಂದರೆ ನೀನು ನೋವಾಗುತ್ತೆ ಅಂತ ಅಂದ್ಕೊಂಡಿದ್ಯಲ್ವಾ, ಈಗ ನೋವಾಗುತ್ತಾ ನಿನಗೆ, ನಾನು ಇಂಜೆಕ್ಷನ್ ಕೊಡ್ತಾ ಇದ್ದೀನಲ್ವಾ, ನೋವಾಗುತ್ತಾ ಅಂತ ಕೇಳೋದಾದರೆ ಡಸ್ it hurt ಅಂತ ಡಾಕ್ಟ್ರು ಕೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ಬೋದು, ಪೇಷಂಟ್ ಹೇಳ್ಬೋದು, ಇಲ್ಲ ನೋವಾಗಲ್ಲ, ಅಥವಾ ನೋವಾಗ್ತಾ ಇಲ್ಲ, ನೋ it's not hurting ಅಂತ ಹೇಳಲ್ಲ. ಸೊ ಹರ್ಟಿಂಗ್ ಅಂತ ಜಾಸ್ತಿ ಬಳಸಲ್ಲ, ಹರ್ಟ್ ಅಂತಲೇ ಬಳಸೋದು. ನೋ it doesn't hurt ಅಂತಲೇ ಹೇಳಬೇಕು. ಸೊ ಪ್ರೆಸೆಂಟ್ ಕಂಟಿನ್ಯೂಸಲ್ಲೂ ನಾವು ಹರ್ಟ್ ಅಂತಲೇ ಹೇಳಬೇಕಾಗುತ್ತೆ. ಓಕೆ, did it hurt? ಅದು ನೋವು ಮಾಡ್ತಾ? No, it didn't hurt. Okay, did it matter? ಅದರಿಂದ ಏನಾದರೂ ತೊಂದರೆ ಆಯಿತಾ? Did it matter? ಇಲ್ಲ, ಅದು ಏನೂ ತೊಂದರೆ ಆಗಿಲ್ಲ ಅದರಿಂದ. ಹೌದು, ಅದರಿಂದ ತೊಂದರೆ ಆಯಿತು.
Yes, it mattered.
Matter.
Yeah, yes it, ಹಾಂ, yes it mattered, no it didn't matter.
No, it didn't matter.
No, it didn't.
Matter. Okay, ಅದೇ ಥರ did it count? ಅದು ಲೆಕ್ಕಕ್ಕಿತ್ತ?
Yes, it counted.
Yes it counted. No,
No,
No, it didn't count.
no it didn't count. ಹಾಗೆ ಇದು did it change, did it last, did it rain ಎಲ್ಲ ಅದೇ ಥರ ನೀವು ಹೇಳ್ತಾ ಹೋಗ್ಬೋದು.